ಶಂಕರಣ್ಣಂದು ಮಾಡಿದಿರಲ್ಲ, ಶಂಕರಣ್ಣಂದು ಹೆಂಗೆ ನೀವು ಮೀಟ್ ಮಾಡಿದ್ರಾ ಅಥವಾ?
ಹಾಂ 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 ಇಲ್ಲ, ಶಂಕರಣ್ಣ ಅವ್ರದ್ದು ಅಂದರೆ ನಾನು ತುಂಬ ಚಿಕ್ಕ ವಯಸ್ಸು, ನಾನು ಹೇಳ್ತೀನಿ.
ಯಾಕಂದರೆ ನೀವು ಬರೋಷ್ಟೊತ್ತಿಗೆ ಇಂಡಸ್ಟ್ರಿ.
ಅವರು ಈ ಇದಿತ್ತಲ್ಲ Suchitra film society, Suchitra film ಸೊಸೈಟಿಲಿ ನಾಗಮಂಡಲ ಫಿಲಮ್ ಇದೆಯಲ್ಲ, ಅದು ನಾಟಕ ಫಸ್ಟು.
ಹಾಂ, ಓಕೆ.
ಅದ್ರಲ್ಲಿ ಡಬಲ್ ಆ್ಯಕ್ಟಿಂಗ್ ಮಾಡಬೇಕು ಸ್ಟೇಜ್ ಮೇಲೆ.
ಶಂಕರಣ್ಣ ಮಾಡ್ತಾ ಇದ್ದಿದ್ದು ಅದು.
ಹಾಂ, ಅಂದರೆ ಮಧ್ಯೆ ಇದು ಕೊಟ್ಟು ಕತ್ಲೆ ಇರುತ್ತೆ, ಇಲ್ಲಿ ಮಲಗಿರ್ತಾರೆ, ಅದ್ರ ಮೇಲೆ ಲೈಟ್ ಇರುತ್ತೆ. ಮೂರೇ ಸೆಕೆಂಡ್ಗೆ ಟಕ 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 ಅಂತ ಇಳಿದುಬಿಟ್ಟು ಇಲ್ಲಿ ಕತ್ಲೆ ಮಾಡ್ತಾರೆ, ಅಲ್ಲಿ ಟಕ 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 ಅಂದ್ಬಿಟ್ಟು ಇಲ್ಲಿ ಬಂದು ಎದ್ದು ನಿಂತ್ಕೊಂಡ್ರೆ ಸೇಮ್ ಇದು ಇಲ್ಲಿದ್ದವ್ರು ಹೆಂಗೆ ಬಂದರು ಅಂತ ಆಡಿಯನ್ಸ್ ಫೀಲ್ ಆಗೋ ಹಾಗೆ ಮಾಡಿದ್ದನ್ನು ನಾನು ಚಿಕ್ಕಪ್ಪನ ಮನೆ ಬಂದಿದ್ದೆ. ನಾನು ತುಂಬ ಚಿಕ್ಕ ಹುಡುಗ ಅವಾಗ, ನಾನು I think S L C ಆ ಥರದ ಇದು. ಅದು ಶಂಕರ್ನಾಗ್ ಅಂತ ಒಂದು ರೋಮಾಂಚನದ ಗಳಿಗೆಗಳು. ಆ ಥರ ಮೀಟ್ ಮಾಡಿ ಪರ್ಸನಲ್ ಆಗಿ ಸಿಕ್ಕಿದ್ದು ಮಾತಾಡಿದ್ದೀನಿ. ಅನಂತ್ನಾಗ್ ಸರ್ ಮೀಟ್ ಮಾಡಿದ್ದೀನಿ, ಆ್ಯಕ್ಟ್ ಮಾಡಿದ್ದೀನಿ ಅವ್ರ ಜೊತೆ. ಇದು ಇವ್ರ ಬಗ್ಗೆ ನನಗೆ ಇದು ಭಯಂಕರ ಸ್ಪೀಡು. ಹಾಂ, ಮೂ ಎರಡೂವರೆ ಮೂರು ಸೆಕೆಂಡಲ್ಲಿ ಆ ರವೀಂದ್ರ ಕಲಾಕ್ಷೇತ್ರ ಮೆಟ್ಲತ್ತು ಬಿಡೋರಂತೆ, ಟಕ್ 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 ಅಂತ. ಅಲ್ಲ ಅಲ್ಲ ಏನೇ ಆ ಸ್ಪೀಡು ಅಂತ. ಆತ ಒಬ್ಬ ಬದುಕಿದಿದ್ರೆ ಕ ಇಷ್ಟೊತ್ತು ಕನ್ನಡಕ್ಕೆ ಯಾವಾಗಲೂ ಆಸ್ಕರ್ ಬಂದಿರೋದು. ನಾವು ಇನ್ನೂ ಆಸ್ಕರ್ ಇಲ್ಲ ನಮ್ಮ ಹತ್ರ. ಆ್ಯಕ್ಚುಲಿ ಅಣ್ಣ ಅವ್ರಿಗೆ ಜೀವಮಾನ ಸಾಧನೆಗೆ ಆಸ್ಕರ್ ಯಾವತ್ತೂ ಕೊಡಬೇಕು.